ಈಗ ಮೊದಲು ಯೋಗಾಸನಗಳನ್ನ ಹಂತ ಹಂತವಾಗಿ ನಿಮ್ಗೆ ಹೇಳ್ತಾ ಹೋಗ್ತೇವೆ. ಅದೇ ರೀತಿ ನೀವು ಪ್ರಯತ್ನ ಮಾಡಬೇಕು. ಅದ ಸಾಧ್ಯ ಆದಷ್ಟು ಮಾಡಿ. ಯಾಕಂದ್ರೆ ಒಮ್ಮೊಮ್ಮೆ ಕೆಲವೊಮ್ಮೆ ಏನಾಗ್ತೈತಿ, ಕೆಲವೊಂದು ಗಮನ ಇಟ್ಕೊಳ್ಬೇಕು ನಾವು ಯೋಗಾಸನ ಮಾಡ್ಬೇಕಾದ್ರೆ. ಇದು ಒತ್ತಾಯದಿಂದ ಮಾಡುವಂಥದ್ದಲ್ಲ. ಯಾಕಂದ್ರ ನೀವು ಮಾಡುವ ಕೆಲವು ಸಂದರ್ಭಗಳಲ್ಲಿ ನಿಮ್ಮ ದೇಹದ ಎಲ್ಲ ಅಂಗಾಂಗಗಳು ಸರಳ, ಅವು ಸಡಿಲಾಗಿರ್ಬೇಕು, ಲೂಸ್ ಲೂಸ್ ಆಗಿರ್ಬೇಕಂದ್ರೆ ಅರ್ಥ ಏನು? ಅದಕ್ಕಂತ ಪೂರ್ವವಾಗಿ ಯೋಗಾಸನ ಯಾವುದೇ ಆಸನಗಳನ್ನ ಮಾಡುವ ಪೂರ್ವದಲ್ಲಿ ಕೆಲವೊಂದು ಶೀತಲೀಕರಣ ವ್ಯಾಯಾಮ ಅಂತ ಕರಿತೀವಿ ನಾವು. ಅಂದ್ರೆ ನಮ್ಮ ಬಾಡಿಯನ್ನ ಸನ್ನದ್ಧಗೊಳಿಸುದು, ಆಸನಗಳಿಗೆ ಸನ್ನದ್ಧಗೊಳಿಸ್ತಕ್ಕಂಥ ಸ್ಥಿತಿ ಅದ. ಅದನ್ನ ಮಾಡಿದ ಮೇಲೆ ನಾವು ಎಲ್ಲ ಆಸನಗಳನ್ನ ಮಾಡಿದ್ರೆ ನಮ್ಮ ದೇಹದಲ್ಲಿ ಏನೇ ತೊಂದರೆಗಳಾಗುದಿಲ್ಲ. ಇಲ್ಲಾಂದ್ರೆ ಏನಾಗ್ತದೆ, ನರ ಹಿಡ್ಕೊಳ್ಳೋದು, ಮೂಳೆ ಒಳಕುವುದು, ಈ ತರದ ದೀರ್ಘಕಾಲೀನ ಸಮಸ್ಯೆಗಳಿಗೆ ನಾವು ಕಾರಣ ಆಗ್ತೀವಿ. ಅದಕ್ಕೆ ಇದು ಡಾಮರಾಟ ಮಾಡಿದಂಗೆ ಮಾಡಂಗಲ್ಲ. ಇಲ್ಲಿ ಏನಿರ್ತೈತೆ ಅಂತಂದ್ರ, ಯೋಗ ಅಂದ್ರೆ ಒಂದು ಕ್ರಮಬದ್ಧವಾದಂತ ಅಭ್ಯಾಸ ಕ್ರಮ ಅದು. ಉಸಿರನ್ನ ತೆಗೆದುಕೊಳ್ಳೋದಕ್ಕ ಪೂರಕ ಅಂತ ಕರಿತೀವಿ, ಉಸಿರನ್ನ ಹೊರಗೆ ಬಿಡೋದಕ್ಕ ರೇಚಕ ಅಂತ ಕರಿತೀವಿ, ಉಸಿರನ್ನ ಒಳಗಡೆ ಹಿಡಿದಿಟ್ಕೊಳ್ಳೋದಕ್ಕ ಕುಂಭಕ ಅಂತ ಕರಿತೀವಿ. ಪೂರಕ, ಕುಂಭಕ, ರೇಚಕ ಅಂತ ಬರ್ತೈತಿ. ಉಸಿರು ಒಳಗೆ ಎಳ್ಕೊಳ್ಳೋದು ಪೂರಕ, ಉಸಿರನ್ನ ಹೊರಗಡೆ ಬಿಡದ ಹಂಗ ಒಳಗೆ ಇಟ್ಕೊಂಡ್ ಕುಂದ್ರದು ಅದಕ್ಕ ಕುಂಭಕ ಅಂತ ಕರಿತೀವಿ. ಇನ್ನು ಉಸಿರು ಹೊರಗೆ ಹಾಕೋದು ಏನೈತಲ್ಲ ಅದಕ್ಕ ರೇಚಕ ಅಂತ ಕರಿತೀವಿ. ಹಾಗಾಗಿ ಆ ಉಸಿರಾಟದ ಕಡೆನೂ ಗಮನ ಇರಬೇಕು, ಜೊತೆಗೆ ಆಸನಗಳ ಹಂತಗಳನ್ನು ನೀವು ಫಾಲೋ ಮಾಡಬೇಕು. ಅಂದಾಗ ಅದರ ಲಾಭ ಸಿಗುತ್ತ, ಇಲ್ಲಾಂದ್ರೆ ಲಾಭ ಸಿಗುವುದಿಲ್ಲ. ನಮ್ಮ ದೇಹ, ಮನಸ್ಸು, ಚಿತ್ತ ಚಾಂಚಲ್ಯ ದೂರ ಆಗ್ಬೇಕಂತಂದ್ರ, ನಮ್ಮ ಆರೋಗ್ಯ ಚೆನ್ನಾಗಿರ್ಬೇಕಂದ್ರ ಯೋಗವನ್ನ ನಾವು ಮಾಡಬೇಕು. ರೋಗಗಳಿಂದ ಮುಕ್ತಿಯನ್ನ ಹೊಂದ್ತೇವೆ ಇವತ್ತು. ಹಾಗಾಗಿ ಇಡೀ ವಿಶ್ವದಾದ್ಯಂತ ಬಹಳಷ್ಟು ಸಂಭ್ರಮಾಚರಣೆಯಿಂದ ಇದರ ಆಚರಣೆಯನ್ನ ಮಾಡ್ತಾ ಇದ್ದಾರೆ. ಸೊ ಹಾಗಾಗಿ ನಮ್ಮ ಶಾಲೆಯಲ್ಲಿ ಕೂಡ ಇವತ್ತು ನಾವು ಏನ್ ಮಾಡ್ತಾ ಇದೀವಿ ಅಂದ್ರ, ಯೋಗಾಸನ ಅಭ್ಯಾಸವನ್ನ ಇವತ್ತೊಂದೇ ದಿವಸಕ್ಕೆ ಸೀಮಿತ ಆಗಬಾರ್ದು. ಪ್ರತಿದಿನ ಬೆಳಗ್ಗೆ ಸಂಜೆ ಈ ಆಸನಗಳನ್ನ ಏನ್ ಮಾಡ್ಬೇಕಂದ್ರೆ ನೀವು ಅಭ್ಯಾಸ ಮಾಡಬೇಕು. ಅದಕ್ಕೋಸ್ಕರ ಈಗ ಏನ್ ಮಾಡ್ತಾ ಇದೀವಿ ಅಂದ್ರೆ ನಿಮಗ ಡೆಮೋ ತೋರಿಸ್ತಾ ಇದ್ದೀವಿ. ನೀವು ಆಲ್ರೆಡಿ ಮಾಡ್ತಾ ಇದ್ದೀರಿ ಕೆಲವು ಆಸನಗಳನ್ನ. ಈಗ ಡೆಮೋ ಅದನ್ನ ನೋಡ್ಕೊಂಡು ಆಮೇಲೆ ನೀವೇನ್ ಮಾಡ್ಬೇಕು, ಅಭ್ಯಾಸವನ್ನ ಮನೆಯಲ್ಲಿ ಪ್ರತಿನಿತ್ಯ. ಆಮೇಲೆ ನಿಮ್ಗೆ ಈಗಾಗಲೇ ತಿಳಿಸಲಾಗಿತ್ತು, ಬೆಳಗ್ಗೆ ಬರಬೇಕಾದಾಗ ಖಾಲಿ ಹೊಟ್ಟೆಲಿ ಬರಬೇಕು ಅಂತ. ಯಾವುದೇ ಆಸನ ಮಾಡಬೇಕಾದಾಗ ಖಾಲಿ ಹೊಟ್ಟೆಯಿಂದ ಮಾಡಬೇಕು, ಖಾಲಿ ಹೊಟ್ಟೆಯಿಂದ. ನೀವು ಯಾಕಂದ್ರೆ ಊಟ ಮಾಡಿದ 4 ಗಂಟೆಯ ನಂತರ ಮಾಡ್ಬೋದು ಯೋಗಾಸನ. ಸೊ ಹಾಗಾಗಿ ಇಲ್ಲಾಂದ್ರೆ ಉಂಡದ್ದು ಏನಾಗುತ್ತಂದ್ರ ಮುಂದೆ ಹೊರಗೆ ಬರುತ್ತೆ, ಉಂಡದ್ದ ಮುಂದೆ ಹೊರಗೆ ಬರುತ್ತೆ, ಹೊಳ್ಳಿ ರಿವರ್ಸ್ ಬರ್ತೈತೆ ಅದು. ಹೆಂಗ್ ಹೋಗಿತ್ತು ಹಂಗ. ಅದಕ್ಕೆ ಬಹಳ ಎಚ್ಚರಿಕೆಯಿಂದ, ಬಹಳ ಸಂತೋಷದಿಂದ, ಖುಷಿಯಿಂದ ಮನಸ್ಸು ಬುದ್ಧಿಯನ್ನ ಇದ್ರ ಕಡೆನೇ ತೊಡಗಿಸಿ ಚಿತ್ತ ಚಾಂಚಲ್ಯ ಮಾಡದೆ ಈ ಯೋಗಾಸನವನ್ನ ಪ್ರಾರಂಭ ಮಾಡೋಣ. ಮೊದಲ.